ಸ್ವಲ್ಪ ಜೇನುತುಪ್ಪ ಹಾಕೊಳತ್ತೀನಿ. ಈ ನೈಲಾನ್ ಸಬ್ಬಕ್ಕಿ ನೆನೆಸಿಟ್ಟಿದ್ದೆ ನಾನು ಒಂದು. ಸೊ ಇವತ್ತು ಏಕಾದಶಿ, ಕಾರ್ನ್ಫ್ಲೆಕ್ಸ್ ತಿನ್ಬೋದು ಅಂದ್ಕೊಂಡೇನಿ. ಅದೆಲ್ಲ ಡ್ರೈ ಫ್ರೂಟ್ಸ್ ಇರ್ತವೆ, ಆಮೇಲೆ ಓಟ್ಸ್ ಇರ್ತೈತಿ. ಗೊತ್ತಿಲ್ಲ ತಿನ್ನಬೇಕು ತಿನ್ನಬಾರ್ದು ಅಂತ, ಆದ್ರೆ ತಿನ್ನಾಕತ್ತೀನಿ. Because ನಾನು ಯಾಕಂದ್ರೆ ನಾನು ಡಯಟ್ ಒಳಗದೀನಿ, ಅದಕ್ಕಾಗಿ ಉಪವಾಸ ಇರೋಕ್ಕಾಗಲ್ಲ. ಇದ್ರ ಜೊತೆ ಒಂದು ಬಾಳೆಹಣ್ಣು. ಬಂದಿಲ್ಲ. ಒಬ್ಬರು ಪಾತ್ರೆ ತೊಳ್ಯಾಕ ಒಬ್ರು ನನಗೆ ಹೇಳೇನಿ, ಅವ್ರು ಎಷ್ಟು ನೀಟ್ ಕ್ಲೀನಾಗಿ ತೊಳಿತಾರೆ. ಅದಕ್ಕಾಗಿ ನನಗದು ಅವ್ರು ಇಷ್ಟ ಆದ್ರೆ ಅದಕ್ಕಾಗಿ ನಾನು ಪಾತ್ರೆ ತೊಳ್ಯಾಕೆ ಇಟ್ಕೊಂಡೆ. ನನಗೆ ಇಷ್ಟ ಇಲ್ದವ್ರ ಕೆಲಸ ಪಾತ್ರೆ ತೊಳೆಯೋದಂದ್ರೆ. ಬಟ್ ಇಷ್ಟು ದಿನ ನಾನೇ ಮಾಡೀನಿ. ಬಟ್ ಇನ್ಮೇಲೆ ನಾನು ಸ್ವಲ್ಪ ಕೆಲಸ ಜಾಸ್ತಿ ಆಗಿರೋದ್ರಿಂದ ನಾನು ಹೇಳ್ಬಿಟ್ಟೇನಿ. ಸೊ ಕಾರ್ನ್ಫ್ಲೇಕ್ಸ್ ಹಾಫ್ ಕಪ್, ಅರ್ಧ ಕಪ್ ಕಾರ್ನ್ಫ್ಲೇಕ್ಸ್ ಹಾಕೊಂಡೀನಿ, ಒಂದು ಬಾಳೆಹಣ್ಣು ಅದ್ರ ಜೊತೆಗೆ. ಸ್ವಲ್ಪ ಜೇನುತುಪ್ಪ ಹಾಕೊಳತ್ತೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಒಂದು ಅರ್ಧ ಕಪ್ ಆಗೋಷ್ಟು ಹಾಲು. ಸೊ ಇದು ನನ್ನ ಬ್ರೇಕ್ಫಾಸ್ಟ್. ಫಸ್ಟ್ ಬ್ರೇಕ್ಫಾಸ್ಟ್ ಮಾಡಿ ಮಧ್ಯಾಹ್ನ ಊಟಕ್ಕೆ ಏನು ನಾನು ತೊಗೊತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ಟೇ ಟ್ಯೂನ್ಡ್ ಆಗಿ. ಮಧ್ಯಾಹ್ನ ಒಂದೂವರೆ ಆಗೈತೆ ಟೈಮು. ಇವತ್ತು ಏಕಾದಶಿ, ನಾನು ಉಪವಾಸ ಮಾಡೀನಿ. ಅದಕ್ಕಾಗಿ ಬೆಳಗ್ಗೆ ಒಂದು ಸ್ವಲ್ಪ ಕಾರ್ನ್ಫ್ಲೇಕ್ಸ್ ಜೊತೆಗೆ ಒಂದು ಬಾಳೆಹಣ್ಣು ತಿಂದಿದ್ದೆ. ಈಗ ನೋಡ್ರಿ, ಇದು ನೈಲಾನ್ ಸಬ್ಬಕ್ಕಿ, ನೈಲಾನ್ ಸಾಬುದಾನ ಅಂತ ಬರ್ತೈತಲ್ಲ, ಅದರಿಂದ ನಾನು ಅವಲಕ್ಕಿ ಮಾಡ್ಕೊಂಡೀನಿ. ಸಬ್ಬಕ್ಕಿ ಅವಲಕ್ಕಿ ಅಂತಾರಲ್ಲ, ಅದನ್ನು ಅವಲಕ್ಕಿ ಮಾಡ್ಕೊಂಡೀನಿ. ನೋಡ್ರಿ ಹೆಂಗಾಗೈತಿ. ಈ ನೈಲಾನ್ ಸಬ್ಬಕ್ಕಿ ನೆನೆಸಿಟ್ಟಿದ್ದೆ ನಾನು, ಒಂದು ಎರಡು ಗಂಟೆ ನೆನೆಸಿಟ್ಟಿದ್ದೆ. ಇದಕ್ಕೆ ಬೇಕಾದ್ರೆ ಶೇಂಗಾ ಪೌಡ್ರ್ ಹಾಕೋಬೋದು ನೀವು ಮೇಲೆ. ನೈಲಾನ್ ಸಬ್ಬಕ್ಕಿ ಅಂದ್ರೆ ನೋಡ್ರಿ ಈ ಥರ ಇರ್ತಾವ, ತೋರಿಸ್ತೀನಿ ಇದು ನೋಡ್ರಿ, ಗ್ಲಾಸ್ ಥರ ಇರ್ತಾವ. ಸೊ ಇದು ನಂದು ಮಧ್ಯಾಹ್ನದ ಊಟ, ಲಂಚ್. ಆ ಪರ್ಸ್ನ ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಟೆ.
ಇಲ್ಲೇ ಸ್ವಲ್ಪ ಎಕ್ಸ್ಟ್ರಾ ಫೋಟೋಸ್ ಅದಾವು, ಯಾವುದಕ್ಕಾದ್ರೂ ಬೇಕಾಗೈತಲ್ಲ ಅಡ್ಮಿಷನ್ಗೆ ಅದಕ್ಕಂಥೇಳಿ ಇದನ್ನಿಟ್ಟೆ. ಆಮೇಲೆ ಇನ್ನೊಂದು ಸ್ಮಾಲ್ ಪರ್ಸ್ ಇತ್ತಲ್ಲ, ಇಲ್ಲೇ Aadhaar card, PAN card, voter I D ಈ ಮೂರಿಟ್ಟೆ. ಅದಾದಮೇಲೆ ಇಲ್ಲೇ ಫೋಟೋ ನೋಡಿರಿ. ನಮ್ಮ ಜೋಡಿ ಹೇಗಿದೆ ಹೇಳ್ರಿ ನೀವು. ಇದ್ರೊಳಗೆ ಕಾರ್ಡ್ಸ್ ಅಷ್ಟೇ ಇಟ್ಟೀನಿ, ಇವೇನು ಯೂಸ್ ಆಗೋದಿಲ್ಲ. ಎಲ್ಲ ಫೋನ್ಪೇ ಬಂದಿರೋದ್ರಿಂದ ಈ ಕಾರ್ಡ್ದು ಏನು ಯೂಸ್ ಇಲ್ಲ, ಅದಕ್ಕಾಗಿ ಏನು ಇಟ್ಬಿಟ್ಟೇನಿ ಇಲ್ಲಿ. ಹಿಂಗೆ ರೆಗ್ಯುಲರ್ ಯೂಸಿಗೆ ಇದಂತೂ ಮೂರು ಬೇಕೇ ಬೇಕು ಯಾವಾಗಲಾದರೂ, ಅದಕ್ಕೆ ಇಟ್ಟೇನಿ. ಇಲ್ಲೊಂದು ಸ್ವಲ್ಪ ಕ್ಯಾಶ್ ಇಟ್ಕೊಂಬಿಟ್ರೆ, ಇಲ್ಲೊಂದು ಸ್ವಲ್ಪ ಕ್ಯಾಶ್, ಇಲ್ಲೊಂದು ಸ್ವಲ್ಪ ಕ್ಯಾಶ್ ಇಟ್ಕೊಂಬಿಟ್ರೆ ಆಯ್ತು. ಇದನ್ನೇನು ಯೂಸ್ ಮಾಡೋಂಗಿಲ್ಲ ಈಗ ಸದ್ಯಕ್ಕೆ ನಾನು. ಇದನ್ನು ಎತ್ತಿ ಇಡ್ತೇನೆ. ಇದನ್ನೆರಡು ನಮ್ಮ ಅಕ್ಕ ಕೊಡ್ತೀನಿ. ಸೊ ಇದನ್ನು ಆರಾಮಾಗಿ ಕೈಯಾಗ ಹಿಡ್ಕೊಂಡು ಹೋಗ್ಬೋದು, ಕೈಯಾಗ ಹಿಡ್ಕೊಂಡು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು ಎಲ್ಲರೂ ಹೋಗ್ಬೇಕಾರೆ. ಇದು ನನ್ನ ಇದೊಂದು ಸಣ್ಣ ಸ್ಮಾಲ್ದು ಕ್ಲಚ್ ಥರ ಐತಿ, ಬಟ್ ಹ್ಯಾಂಗ್ ಐತಿ ಇದಕ್ಕೆ. ಇದ್ರಾಗ ಇಡ್ತೀನಿ. ಇದನ್ನು ಸಪ್ರೇಟಾಗಿ ಇಟ್ಬಿಡೋದು. ಇಲ್ಲೇ ಫೋನ್ ಇಟ್ಕೋಬೋದು. ಇಲ್ಲೇ ಒಂದು ಫೋನ್ ಇಟ್ಕೊಂಬಿಟ್ರೆ ಆಯ್ತು. ಮಸ್ತ್ ಅದಾವ ಕ್ಲಚ್, ಕ್ಯೂಟ್. ಸೊ ಇವಾಗ ಎತ್ತಿಟ್ಟು ಇವನ್ನ ಇವನ್ನೆಲ್ಲ ಡಸ್ಟ್ಬಿನಿಗೆ ಹಾಕ್ಬೇಕು ಇವೆಲ್ಲ. ಗೈಸ್ ನೋಡ್ರಿ, ಇವತ್ತು ಏಕಾದಶಿ, ಶುಕ್ರವಾರ. ಈಗ ನೈಟ್ ಊಟಕ್ಕೆ ನಾನು ಅಂದರೆ ಊಟ ಅಲ್ಲ, ಏಕಾದಶಿ ಅಂದ್ರೆ ರಾತ್ರಿ ಊಟ ಮಾಡೋಂಗಿಲ್ಲ, ಏನಾದರೂ ಸ್ವಲ್ಪ ಲೈಟಾಗಿ ಏನಾದರೂ ತಿನ್ ತಿನ್ನೋದಷ್ಟೆ. ಇಲ್ಲೇ ಅವಲಕ್ಕಿ ಇಷ್ಟೇ ಇಷ್ಟು ಒಂದು ಅರ್ಧ ಕಪ್ ಆಗೋಷ್ಟು ಅವಲಕ್ಕಿನ ನೆನೆಸೀನಿ. ಅದಾದಮೇಲೆ ಇಲ್ಲಿ ಬರೀ ಶುಂಠಿ ಅಷ್ಟು ತುರ್ಕೊಂಡೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶೇಂಗಾ ಹಾಕಿ ಫ್ರೈ ಮಾಡಿ ಮಿಕ್ಸ್ ಮಾಡೋದು. ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಹಾಕೋಂಗಿಲ್ಲ. ನೋಡಿರಿ, ಪ್ಯಾನ್ ಬಿಸಿ ಇಟ್ಕೊಂಡೀನಿ. ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕ್ಕೊಂಡೀನಿ, ಸ್ವಲ್ಪ ಶೇಂಗಾ ಬೀಜ ಆಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆ, ಆಮೇಲೆ ಶುಂಠಿ ತುರ್ಕೊಂಡು ಹಾಕ್ಕೊಂಡೀನಿ, ಚೆನ್ನಾಗಿ ಆಕೈತಿ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾನಿಲ್ಲೇ ಸಬ್ಬಕ್ಕಿ ಮಾಡಿದ್ನಲ್ಲ, ಅದರದ್ದು ಪಾಯಸನೂ ಮಾಡಿದ್ದೆ ನನ್ನ ಮಕ್ಳಿಗೆ ಇಷ್ಟ ಅಂತ ಹೇಳಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎರಡು ಹಾಕಿದೆ. ಹಾಕಿ ಫ್ರೈ ಮಾಡ್ಕೊಂಬಿಟ್ರೆ ಆತು. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತೀನಿ ಮಾಡಿಕೊಂಡು. ಆಮೇಲೆ ಇಲ್ಲಿ ಅವಲಕ್ಕಿ ಎಲ್ಲ ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನು ಹಾಕಾಕ್ತೀನಿ. ಇಷ್ಟು ಅವಲಕ್ಕಿ ನಾನು ಜಾಸ್ತಿ, ಹಾಫ್ ಕಪ್, ಅರ್ಧ ಕಪ್. ಇದಕ್ಕೆ ಉಪ್ಪು ಹಾಕಿಲ್ಲ, ಈಗ ಉಪ್ಪು ಹಾಕ್ತೀನಿ, ಸ್ವಲ್ಪ ಉಪ್ಪು. ಅವಲಕ್ಕಿ ರೆಡಿ ನೋಡ್ರಿ. ಒಂದು ಎಲ್ಲರೂ ಒಂದು ಸ್ವಲ್ಪ ಎಣ್ಣೆ ಕಾಣಿಸಾತೈತೆ ನಿಮಗೆ ಇದ್ರಾಗ. ಸೊ ಈಗ ನೋಡ್ರಿ ಅವಲಕ್ಕಿ ರೆಡಿ. ಸೊ ಇವಾಗ ನೋಡ್ರಿ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕೊಳಕತ್ತೀನಿ ನಾನು. ಕಾಯಿ ತುರಿ ಖಾಲಿ ಆಗೈತಿ, ಅದನ್ನು ಮತ್ತೆ ಮಾಡಿಡ್ಬೇಕು ನಾನು. ಇವತ್ತು ಏಕಾದಶಿ ಆಗಿರೋದನ್ನ ನಾನು ಅವಲಕ್ಕಿ ಮಾಡ್ಕೊಂಡೇನಿ ಅಷ್ಟ. ಅದು ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕ್ಲಾರ್ದ ಮಾಡ್ಕೊಂಡೇನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಚಾನಲ್ಗೆ. ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗ್ ಒಳಗೆ. Take care.